ಟೀಸರ್ ಬಂತಲ್ಲ ಆ ತರದ್ದು ಟ್ರೈಲರ್ ಬಂದಾಗ ನಿಮ್ಗೆ ಅರ್ಥ ಆಗ್ಬಿಡುತ್ತೆ ಇದು ಒಂದು ನಮಗೆ ಬದುಕ್ ಜಗತ್ತಿಗೆ ಪರಿಚಯಿಸೋ ತಾಯಿ ಬದುಕಿಗೆ ಪರಿಚಯಿಸೋ ತಂದೆ ಸೊ ಆ ಬದುಕಿಗೆ ಪರಿಚಯಿಸೋ ಒಂದು ತಂದೆ ಮತ್ತು ಆ ಆಮೇಲೆ ಜರ್ನಿಲಿರುವಂಥ ಮಗ ಇದನ್ನು ತುಂಬಾ ತುಂಬಾ ಏನೋ ಔಟ್ ಆಫ್ ದಿ ಬಾಕ್ಸ್ ಕತೆ ಅಲ್ಲ ಇದರಲ್ಲಿ ಇದರಲ್ಲಿ ಬಂದೋಗ ಮಾತುಕತೆಗಳು ನೀವು ನಿಮ್ಮ ತಂದೆ ಹತ್ರ ಮಾತಾಡಿರ್ತೀರ ನಾನು ಮಾತಾಡಿರ್ತೀನಿ ಆ ತರದೊಂದು ಸಿನಿಮಾ ಯುವ ಒಂದು ಫ್ಯಾಮಿಲಿ ಸುತ್ತ ಅಂದ್ರೆ ಒಂದು ಪಕ್ಕಾ ಮಿಡಲ್ ಕ್ಲಾಸ್ ಎಂಟರ್ಟೈನ್ಮೆಂಟ್ ಸಿನಿಮಾ ಅಂದ್ರೆ ಒಂದು ಮಿಡಲ್ ಕ್ಲಾಸ್ ಬದುಕು ಮತ್ತು ಅಲ್ಲಿರುವಂತಹ ಸಂಬಂಧದಲ್ಲಿರುವಂತಹ ಸಂಘರ್ಷಗಳು ಮತ್ತು ತಂದೆ ಮಗನ ಮಧ್ಯ ಇರುವಂತಹ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಬಹುದು ಜಗಳ ಆಗ್ಬೋದು ವಾದ ವಿವಾದ ಆಗ್ಬೋದು ಮತ್ತು ಅದ್ರಿಂದ ಇರೋ ದೊಡ್ಡ ಒಂದು ಕಾಳಜಿ ಪ್ರೀತಿ ಅದರ ರಿಯಲೈಸೇಷನ್ ಯುವ ಸೊ ಅದನ್ನ ಈ ಹಾಡು ಈ ಹಾಡು ಸಿನಿಮಾದ ಬಹಳ ಕ್ರೂಶಲ್ ಹಾಡು ಸೊ ಈ ಹಾಡಿಂದಾನೆ ಸಿನಿಮಾದ ತಿರುವು ಇಲ್ಲಿಂದ ಕ್ಯಾರೆಕ್ಟರ್ ಬದಲಾಗುತ್ತೆ ಗ್ರಾಫ್ ಬದಲಾಗುತ್ತೆ ಇಲ್ಲಿಂದ ಒಂದು ಜರ್ನಿನೇ ಬೇರೆ ಆಗುತ್ತೆ ಸೊ ಅದರ ಮುನ್ನುಡಿಯಾಗಿ ಈ ಹಾಡು ಆಮೇಲೆ ಇಲ್ಲಿ ಅಪ್ಪುಗೆನ ವರ್ಡ್ ಯಾಕೆ ಬಂತು ಅಂದ್ರೆ ನಿಮ್ಗೆ ಗೊತ್ತಿರೋ ಹಾಗೆ ಒಂದು ಹಗ್ ಒಂದು ಒಂದು ತಪ್ಪಿಕೊಂಡ್ರೆ ಒಂದು ಅಪ್ಪುಗೆಯಲ್ಲಿ ಎಷ್ಟೋ ಗೊಂದಲಗಳು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು ಕಳೆದೋಗ್ಬಿಡ್ತವೆ ಈಗ ಒಂದು ಫ್ರೆಂಡ್ಶಿಪ್ ಅಲ್ಲಿ ತಗೊಳ್ಳಿ ಅಥವಾ ಮನೇಲಿ ತಗೊಳ್ಳಿ ಅದರಲ್ಲೂ ತಂದೆ ಮತ್ತು ಮಗನ ಸಂಬಂಧ ಎಲ್ಲ ನೈಂಟಿ ಪರ್ಸೆಂಟ್ ಆಫ್ ದಿ ಮನೆಗಳಲ್ಲಿ ಅದು ಫ್ರೆಂಡ್ಶಿಪ್ ತರ ಇರೋದಿಲ್ಲ ಒಂದು ಫಾದರ್ ಯಾವಾಗಲೂ ಇಂಟ್ರೋ ಏನು ಹೇಳ್ಕೊಳಲ್ಲ ಸೊ ಆತರ ಇದ್ದಾಗ ಒಂದು ಆ ತಂದೆನ ಆ ತಂದೆ ತ್ಯಾಗಗಳು ಆ ತಂದೆ ಸಾಕ್ರಿಫೈಸ್ ಗಳನ್ನ ಅರ್ಥ ಆದಾಗ ಅವನು ಫಸ್ಟ್ ತಂದೆನ ಹಗ್ ಅನ್ಸುತ್ತೆ ಈಗ ನಮಗೂ ಅಷ್ಟೆ ಯಾವ್ದೋ ಒಂದು ಮಾತೇನೋ ಅನ್ಬಿಟ್ಟಿರ್ತೀವಿ ಅಥವಾ ತಲೆಲೇನೋ ಅದೇ ಓಡ್ತಾ ಇರುತ್ತೆ ಇಲ್ಲ ನಾವು ಮದುವೆ ಆಗಿ ಅಪ್ಪಂದ್ರ ಆದ್ಮೇಲೆ ಅದು ರಿಯಲೈಸ್ ಆಗುತ್ತೆ ಸೊ ಆತರ ತಂದೆ ನೆನಪಾದಾಗ ಫಸ್ಟ್ ಅನ್ಸೋದು ಒಂದು ಹಕ್ ಕೊಡ್ಬೇಕು ಅಂತ ಸೊ ಒಂದು ಅಪ್ಪುಗೆ ಅಷ್ಟು ಮುಖ್ಯ ಒಂದು ಸಂಬಂಧದಲ್ಲಿ ಒಂದು ಒಂದು ಅದ್ರ ಆ ಒಂದು ಹುಕ್ಕು ಹೊರಟು ಸಿಕ್ಕಿದಾಗ ನನಗೆ ಇನ್ನೊಂದು ತುಂಬಾ ಕಾಡಿದ್ದು ಅನದರ್ ಡೈಮೆನ್ಷನ್ ಅಂದ್ರೆ ಅಪ್ಪು ಸರ್ ಸೊ ಒಂದು ತಂದೆಯಾಗಿ ಏನೇನು ಕಾಂಟ್ರಿಬ್ಯೂಷನ್ ಮಕ್ಳಿಗೆ ಯಾವ ಜವಾಬ್ದಾರಿಯಿಂದ ಇರ್ಬೋದು ಯಾವ ತರ ಫ್ಯಾಮಿಲಿ ಟ್ರೈನ್ ಕೊಡ್ಬೇಕು ಅನ್ನೋದ್ನು ಅವರು ಅದನ್ನ ಅಂದ್ರೆ ಸಮಾಜಕ್ಕೆ ಹೋಗಿದಾರಲ್ಲ ಸೊ ಎರಡು ಆ್ಯಂಗಲ್ಲು ತುಂಬಾ ಕಾಣ್ತಿತ್ತು ಪ್ಯೂರ್ ಆಮೇಲೆ ನಾವು ನೀವು ನೋಡಿದಂಗೆ ಸಿನಿಮಾ ಸ್ಟಿಲ್ಸ್ ಯಾವ್ದು ಯೂಸ್ ಮಾಡಿಲ್ಲ ಎಲ್ಲವೂ ಕಾರ್ಟೂನು ಯಾಕಂದ್ರೆ ಇದು ಇದು ಜನರಲೈಸ್ ಥಾಟ್ ನೀವು ಲಾಸ್ಟ್ ಅಲ್ಲಿ ನೋಡಿದ್ರೆ ಕಟ್ಟಿಂಗ್ ಕರ್ಕೊಂಡೋದಾಗ ಅಳ್ತಿರ್ತಾನೆ ಆಮೇಲೆ ಸೈಕಲ್ ಹೇಳ್ಕೊಡ್ತಿರ್ತಾನೆ ಆಮೇಲೆ ಎಲ್ಲ ಮೂಮೆಂಟ್ಸ್ ಎಲ್ಲ ನಾವೆಲ್ಲ ಕಳೆದಿರುವಂತ ಕ್ಷಣಗಳೇ ಸೊ ಅದು ಹೆಚ್ಚು ಹೈಲೈಟ್ ಆಗ್ಬೇಕು ಅಂತಾನೆ ನಾವು ಎಲ್ಲರಿಗೂ ಕನೆಕ್ಟ್ ಆಗ್ಬೇಕು ಇದು ಸಿನಿಮಾಗೆ ಸೀಮಿತ ಆಗ್ಬಾರ್ದು ಹಾಡು ಅಂತ ಈ ಒಂದು ಸ್ಕೆಚ್ ಮೂಲಕ ಬೇಗ ಅಪೀಲ್ ಆಗುತ್ತೆ ಸೊ ಮಕ್ಕಳಿಗೆ ಬೇಗ ಅರ್ಥ ಆಗುತ್ತೆ ಅಂತ ಸೊ ನಿಮ್ಗೆಲ್ಲರಿಗೂ ಹಾಡು ಇಷ್ಟ ಆಯ್ತು ಅಂತ ನಾನು ಭಾವಿಸ್ತೇನೆ ಥ್ಯಾಂಕ್ ಯು ತುಂಬಾ ಚೆನ್ನಾಗಿದೆ ಸರ್ ಮತ್ತೊಂದು ಪ್ರಶ್ನೆ ನಿಮ್ಗೆ ಸಿ ರಾಜಕುಮಾರ ರಾಮಾಚಾರಿ ಅಗೇನ್ ಈಗ ಯುವ ಸೊ ಎರಡೂ ಸಿನಿಮಾಗಳಲ್ಲೂ ತಂದೆ ಮಗನ ಬಾಂಡಿಂಗ್ ನ ತುಂಬಾ ಚೆನ್ನಾಗಿ ಇಂಟೆನ್ಸ್ ಆಗಿ ಎಕ್ಸ್ಪ್ಲೋರ್ ಮಾಡಿದ್ರಿ ಸೊ ನೀವು ಪದೇ ಪದೇ ಈ ತರ ತಂದೆ ಮಗನ್ ಎಮೋಷನಲಿ ಕನೆಕ್ಟಿಂಗ್ ಬಾಂಡಿಂಗ್ ನ ನೀವು ಎಕ್ಸ್ಪ್ಲೋರ್ ಮಾಡ್ತಿದ್ರಲ್ಲ ನಿಮ್ಗೆ ತುಂಬಾ ಕಾಡದಂತ ವಿಷಯಗಳು ಏನು ಅಂತ ಯಾಕಂದ್ರೆ ಅಹ್ ನಿಮ್ಗೆ ಏನೋ ಒಂದು ಅಂಶ ಕಾಡಿರಬೇಕು ಅದಕ್ಕೆ ಈ ತರದ ಒಂದು ಇದನ್ನ ಪದೇ ಪದೇ ನೀವು ಎಕ್ಸ್ಪ್ಲೋರ್ ಮಾಡ್ತಿದ್ರ ಅಂತ ಹೌದು ನಿಜ ನೀವ್ ಹೇಳಿದ್ದು ತಾಯಿ ತುಂಬಾ ಶ್ರೇಷ್ಠ ಆಮೇಲೆ ತಾಯಿ ತುಂಬಾ ಮುಕ್ತ ಓಪನ್ ಆಗಿ ನಾವು ಹೇಳ್ಕೊಂಡ್ಬಿಡ್ತೀವಿ ತಾಯಿನೂ ಹೇಳ್ಕೊಂಡ್ಬಿಡ್ತಾಳೆ ತಂದೆ ಹೇಗೆ ಅಂದ್ರೆ ನೀವು ಕೇಳೋವರೆಗೂ ಹೇಳಲ್ಲ ನೀವು ಕೆತ್ಕೋವರೆಗೂ ಮಾತಾಡಲ್ಲ ತನ್ನ ಮಾಡಿದ್ನೆಲ್ಲೂ ಹೇಳ್ಕೊಡಲ್ಲ ಒಂದು ಕುಟುಂಬದಲ್ಲಿ ಒಂದು ಅನ್ಸಂಗ್ ಹೀರೋ ಅಂದ್ರೆ ತಂದೆ ಸೊ ಆ ಒಂದು ತಂದೆ ಕಾಂಟ್ರಿಬ್ಯೂಷನ್ಗೆ ನೀವು ಸ್ಪರ್ಧೆ ಮೇಲೆ ನೋಡಿದ್ರೆ ತಾಯಿಯ ಮೇಲೆ ಸುಮಾರು ಹಾಡುಗಳು ಬಂದಿದಾವೆ ತಾಯಿಯ ಮೇಲೆ ಸುಮಾರು ಸಿನಿಮಾಗಳು ಬಂದಿದಾವೆ ಅದು ನ್ಯಾಯವಾದಂತೆ ಬರಲೇಬೇಕು ಯಾಕಂದ್ರೆ ತಂದೆ ಏನ್ ಮಾಡಿದ್ರು ತಾಯಿ ಒಂಬತ್ತು ತಿಂಗಳು ಹೋಟೆಲ್ ಇಟ್ಕೊಳ್ಳೋದೇ ತುಂಬಾ ದೊಡ್ಡ ವಿಷಯ ಆ ಒಂದು ಹೆಣ್ಣಿನ ತ್ಯಾಗ ಆ ಸ್ಥಾನನ ಯಾರೂ ಆಗಲ್ಲ ಬಟ್ ಒಬ್ಬ ತಂದೆ ಕಾಂಟ್ರಿಬ್ಯೂಷನ್ ಏನಾಗ್ಬಿಡುತ್ತೆ ಅದು ಅರ್ಥ ಮಾಡಬೇಕಲ್ಲ ಮಾಡ್ಬೇಕು ಅವನು ಹೌದು ಮಕ್ಕಳು ಮೇಲೆ ಬೆಳೆಸ್ಬೇಕು ಸಾಕಬೇಕು ಓದಿಸ್ಬೇಕು ಮದುವೆ ಮಾಡ್ಕೊಡ್ಬೇಕು ಹೌದು ಅವ್ನ ಕರ್ತವ್ಯ ಅನ್ನೋ ಥರ ಆಗ್ಬಿಡುತ್ತೆ ಸೊ ಅವನ ಆ ಒಂದು ಕಮಿಟ್ಮೆಂಟು ಅವನೊಂದು ಕರ್ತವ್ಯಗಳನ್ನ ಯಾರೂ ಮಾತಾಡಲ್ಲ ಸೊ ಅನಿಸ್ತಾ ಇದ್ದಿದ್ದು ಎಲ್ಲೋ ಒಂದು ಕಡೆ ತಂದೆ ಕಳೆದೋಗ್ತಾ ಇದ್ದಾನೆ ಅನ್ನೋ ಒಂದು ಭಾವನೆ ಅದರಲ್ಲಿ ಸ್ಕ್ರೀನಿಗೆ ಕರೆಕ್ಟಾಗಿ ಅಂಥ ಒಂದು ಲೈನು ಸಿಕ್ತು ಈ ಸಿನಿಮಾಗೆ ಸೊ ಮತ್ತೆ ಮತ್ತೆ ಮಾಡಬೇಕು ಅಂತಲ್ಲ ನೀವು ಹೇಳಿದಂಗೆ ಪ್ರಾಬಬಲಿ ಅದು ನನ್ನ ತುಂಬ ಕಾಡಿದೆ ಆ ಆ್ಯಂಗಲ್ ತುಂಬ ಕಾಡಿದೆ ಸೊ ಅದರಿಂದ ಅದನ್ನ ಇದು ಹೊಸ ರೀತಿ ಇದೆ ಯುವ ಅಲ್ಲಿ ನೀವು ರಾಮಾಚಾರ್ಯಲ್ಲಿ ನೋಡಿದ ಬೇರೆ ಆಂಗಲ್ ರಾಜ್ಕುಮಾರ್ ಅಲ್ಲಿ ನೋಡಿದ ಬೇರೆ ಆ್ಯಂಗಲ್ಲು ಇದ್ರಲ್ಲಿ ನೋಡ್ತಾ ಇರೋದೇ ಬೇರೆ ಆ್ಯಂಗಲ್ ಸೊ ಒಂದು ವಿಧ ವಿಧವಾದಂತ ಆಂಗಲ್ಸ್ ಇದಾವೆ ಈ ಸಿನಿಮಾದಲ್ಲಿ ಒಂದು ಮಿಡಲ್ ಕ್ಲಾಸ್ ಎಂಟರ್ಟೈನ್ಮೆಂಟ್ ಇದೆ ಮತ್ತು ನಾವೆಲ್ಲರೂ ನಮ್ಮ ಜೀವನಗಳಲ್ಲಿ ಮಾತಾಡಿರುವಂತ ಮಾತುಗಳಿದಾವೆ ನಾವು ಎದುರಿಸಿರುವಂಥ ಸಂದರ್ಭಗಳಿದಾವೆ ಅದನ್ನ ತೆರೆ ಮೇಲೆ ಸೆರೆ ಹಿಡಿದೀವಿ ಅದು ನಿಮಗೆಲ್ಲರಿಗೂ ತುಂಬ ಅಪೀಲ್ ಆಗುತ್ತೆ ನೀವು ಟ್ರೈಲರ್ ನೋಡಿದಾಗ ನೀವೇ ನನ್ನ ಕೇಳ್ತೀರಾ ಹಂಡ್ರೆಡ್ ಪರ್ಸೆಂಟ್ ಅದೊಂದು ಬೇರೆ ತರದ್ದೇ ಒಂದು ಪ್ಯೋರ್ ಮಿಡಿಲ್ ಕ್ಲಾಸ್ ಎಂಟರ್ಟೈನ್ಮೆಂಟ್ ನಾವೆಲ್ಲ ಮಿಡಿಲ್ ಕ್ಲಾಸ್ ಇಂದ ಬಂದವರು ನಮಗೆ ಅಂದರೆ ನನಗೆ ತುಂಬ ಕಾಡೋದು ಅಂದರೆ ಮಿಡಿಲ್ ಕ್ಲಾಸ್ ಜೀವನ ಎಂತದಂದ್ರೆ ಅದು ಇನ್ನೊಬ್ಬನ ಹತ್ರ ಹೇಳ್ಕೊಳಕ್ಕೂ ಆಗಲ್ಲ ಇನ್ನೊಬ್ಬನ ಮುಂದೆ ಸಹಾಯ ಕೇಳೋಕ್ಕೂ ಆಗಲ್ಲ ಸಹಾಯ ಕೇಳಿದ್ನ ಬೇರೆ ಥರ ಪ್ರೊಜೆಕ್ಟ್ ಮಾಡುವಂಥದ್ದು ಇರುತ್ತೆ ಸೊ ಆ ಒಂದು ಥಿನ್ ಲೈನ್ ತುಂಬ ಸೆನ್ಸಿಟಿವ್ ಅಂದ್ರೆ ಮಿಡಿಲ್ ಕ್ಲಾಸ್ ಬದುಕು ಸೊ ಅದನ್ನೇ ಈ ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ಹೇಳಿದ್ದೀವಿ ಮತ್ತು ಕುಟುಂಬ ಸಮೇತರಾಗಿ ನೋಡಿದಾಗ ಆ ಒಂದು ಕಿಕ್ಕೆ ಬೇರೆ ಈ ಸಿನಿಮಾ ಇದು ಸಿನಿಮ್ಯಾಟಿಕ್ ಆಗಿರೋದಿಲ್ಲ ತುಂಬ ರಿಯಲಿಸ್ಟಿಕ್ ಅಪ್ರೋಚ್ ಇರುತ್ತೆ ಈ ಸಿನಿಮಾದಲ್ಲಿ ಸೊ ಸಿನಿಮಾ ಆಚೆ ಬರ್ತಾ ನಮ್ಮ ಬದುಕಿನ ಕೆಲವು ಸಂದರ್ಭಗಳು ಮತ್ತು ಕೆಲವು ಮಾತುಗಳು ಮತ್ತು ತಂದೆಯೊಂದಿಗೆ ನಡೆದಂಥ ಒಳ್ಳೆ ವಿಚಾರಗಳು ಜಗಳಗಳು ಎಲ್ಲ ಒಂದ್ಸತಿ ಬಂದೋಗುತ್ತೆ ಅಂದ್ರೆ ನೀವು ಹಂಡ್ರೆಡ್ ಪರ್ಸೆಂಟ್ ಸಿನಿಮಾ ಇಂದ ಫೀಲ್ ಲೈಕ್ ಒಂದ್ಸತಿ ಅಪ್ಪನ ಹತ್ರ ಮಾತಾಡಬೇಕು ಅಂತ ಅನ್ಸುತ್ತೆ ಒಂದ್ ಫೋನ್ ಕಾಲ್ ಮಾಡೋಣ ಅನ್ಸುತ್ತೆ ಒಂದ್ ಮೆಸೇಜ್ ಹಾಕೋಣ ಅನ್ಸುತ್ತೆ ಆ ಒಂದು ಫೀಲ್ ನ ಇವಾಗ ಕೊಡುತ್ತೆ ಖಂಡಿತ ಕೊಡುತ್ತೆ